ಇಷ್ಟ ಆಯ್ತಾ? ನೈಟ್ ಚೆನ್ನಾಯ್ತಾ? ಈಗ
ನ್ಯಾಚುರಲ್ ಆಗಿತ್ತು.
ಹೇಳಿ, ಪರವಾಗಿಲ್ಲ. ಹಿಂದೆ ತಿರುಗು, ಆ ಕಡೆ ತಿರುಗು. ಕರ್ಕೊಂಡೋಗಿ ಕರ್ಕೊಂಡೋಗಿ.
In 300 meters, your destination will be on the right.
ಮಾತ್ರ ಮೂರನೇ ಸಲ ಮೇಕಪ್ ಮಾಡಿಸ್ಕೊತಾ ಇದಾರಲ್ವಾ?
ನೆಕ್ಸ್ಟ್ ಸೀಮಂತಕ್ಕೆ ನೀವೇ.
ಸೀಮಂತಕ್ಕೆ ಜೋರಾಗಿ ಹೇಳಿ, ಸ್ವಲ್ಪ ಇಲ್ಲಿ ಕೇಳಿಸ್ಲಿ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಇದು ಒಂದು 2 ಡೇಸ್ ಅಪ್ಡೇಟ್ ಆಗಿರುತ್ತೆ. ರೆಡಿ ಆಗೋಕ್ಕೆ ಟೈಮ್ ಇರಲಿಲ್ಲ, ಹಂಗಾಗಿ ಕಾರಲ್ಲೇ ರೆಡಿ ಆಗ್ತಿದ್ದೀನಿ. ನೋಡಿದವ್ರಿಗೆ ಅನಿಸುತ್ತೆ ನಮ್ಮ ಲೈಫ್ ಎಷ್ಟು ಈಸಿ ಅಲ್ವಾ, ಆರಾಮಾಗಿ ದುಡ್ಕೊಂಡು ಖುಷಿಯಾಗಿದ್ದಾರೆ ಅಂತ ಅನಿಸುತ್ತೆ. ಬಟ್ ಅದ್ರ ಹಿಂದೆ ನಾವು ಎಷ್ಟು ಸ್ಟ್ರಗಲ್ ಪಡ್ತೀವಿ, ಹೇಗಿರುತ್ತೆ ನಮ್ಮ ಲೈಫ್ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನೋಡಿದಷ್ಟು ಈಸಿ ಅಂತೂ ಅಲ್ಲ. ದುಡಿಯೋದೇನೋ ಎಲ್ಲರೂ ದುಡಿತಾರೆ, ಬಟ್ ಯಾವುದು ಕೂಡ ಅಷ್ಟು ಈಸಿಯಾಗಿ ಯಾರಿಗೂ ಸಿಗಲ್ಲ. ಅದು ಎಕ್ಸ್ಪೀರಿಯನ್ಸ್ ಮಾಡಿರೋರಿಗೆ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ಇದು ಶುಕ್ರವಾರ, ಶನಿವಾರ ಮತ್ತು ಭಾನುವಾರದ ವಿಡಿಯೋ ಆಗಿರುತ್ತೆ. ಲಾಸ್ಟ್ ವೀಕಲ್ಲಿ ಶೂಟ್ ಮಾಡ್ಕೊಂಡಿದ್ದು, ಇವತ್ತು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಹುಲಿಯೂರು ದುರ್ಗದಲ್ಲಿ ಒಂದು ಗೃಹ ಪ್ರವೇಶ ಮೇಕಪ್ ಇತ್ತು, ಅದಕ್ಕೆ ಅಂತ ಹೊರಟಿದ್ದೀನಿ. 9 ಗಂಟೆ ಮೇಲೆ ಬನ್ನಿ, ಪೂಜೆ ಎಲ್ಲ ಮುಗಿಸ್ಕೊಂಡು ಜನಗಳು ಬರೋ ಟೈಮ್ಗೆ ರೆಡಿ ಆಗ್ತೀವಿ ಅಂತ ಹೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ಅಷ್ಟರಲ್ಲಿ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಕೂಡ ಮಾಡೋದಿತ್ತು ಶುಕ್ರವಾರ ಅಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಕಸ್ಟಮರ್ ಫೋನ್ ಮಾಡಿದ್ರು, ಆ ಫೋಟೋದವರು ಅರ್ಜೆಂಟ್ ಮಾಡ್ತಿದ್ದಾರೆ, ಬೇಗ ರೆಡಿಯಾಗಿ ಅಂತ, ಬೇಗ ಬನ್ನಿ ಸ್ವಲ್ಪ ಒಂದು ಅರ್ಧ ಗಂಟೆ ಅಂತ ಅಂದರು. ನಾನು ಕರೆಕ್ಟಾಗಿ ಟೈಮ್ನ ಬ್ಯಾಲೆನ್ಸ್ ಮಾಡಿಕೊಂಡು ಕೆಲಸಗಳನ್ನ ಮಾಡ್ಕೊತಿರ್ತೀನಿ. ಸ್ವಲ್ಪ ಅರ್ಧ ಗಂಟೆ ಬೇಗ ಬನ್ನಿ ಅಂದಾಗ ಸ್ವಲ್ಪ ಗಡಿ ಬಿಡಿಯಲ್ಲಿ ಹೋಗೋ ಥರ ಆಗೋಯ್ತು. ಹುಲಿಯೂರು ದುರ್ಗಕ್ಕೆ ಇವತ್ತು ನಾವು ಹೋಗ್ತಿರೋದು. ಹಾಗೆ ಇಲ್ಲಿ ಕುಣಿಗಲಲ್ಲಿ 3 ಮೆಂಬರ್ಸ್ ಸ್ಯಾರಿ ಡ್ರ್ಯಾಪಿಂಗ್ ಕೂಡ ಕೇಳಿದರು. ಇವ್ರು ಬೇಗ ಬನ್ನಿ ಅಂದಿದ್ರಿಂದ ಅದನ್ನು ಮಾಡಿಕೊಡೋಕ್ಕಾಗಲಿಲ್ಲ. ಬಟ್ ಅಲ್ಲಿಗೆ ನಾನು ಕಾವ್ಯ ಅವ್ರನ್ನ ಕಳಿಸಿ ಸ್ಯಾರಿ ಡ್ರ್ಯಾಪಿಂಗ್ನು ಕೂಡ ಮಾಡಿ ಕೊಟ್ಟಿದ್ದೆ, ಅವ್ರ ಕೈಲಿ ಮಾಡಿಸಿದ್ದೆ. ಅಲ್ಲಿಂದ ನಾವು ಅರ್ಜೆಂಟಲ್ಲಿ ಕಾರಲ್ಲೇ ರೆಡಿಯಾಗಿ ಮತ್ತು ನಾವು ಲೊಕೇಶನಿಗೆ ಬಂದ್ವಿ. ಇಲ್ಲಿ ಸ್ವಲ್ಪ ಲೊಕೇಶನ್ ಕರೆಕ್ಟಾಗಿ ಗೊತ್ತಾಗ್ದಲೇ ಒಂದು 20 ಮಿನಿಟ್ಸ್ ಇಲ್ಲೂ ಕೂಡ ಲೇಟೇ ಆಗೋಯ್ತು. ಬಟ್ ಅವ್ರು ಮಾತ್ರ ಕೂಲಾಗಿದ್ದರು, ಆರಾಮಾಗಿ ರೆಡಿ ಮಾಡಿ ಪರವಾಗಿಲ್ಲ, ಇನ್ನೂ ತುಂಬ ಟೈಮ್ ಇದೆ, ದೇವ್ರು ಬರೋದೆಲ್ಲ 11 ಗಂಟೆ 12 ಗಂಟೆ ಮೇಲೆ ಅಂದರು. ಸರಿ ಆಯ್ತು ಅಂದ್ಬಿಟ್ಟು ನಮ್ಮ ವರ್ಕ್ನ ನಾವು ಇವಾಗ ಸ್ಟಾರ್ಟ್ ಮಾಡ್ಕೊಂಡು ಇವತ್ತು ನನ್ನ ಜೊತೆ ನಮ್ಮ ಪ್ರೋ ಬ್ಯಾಚ್ 5th students ಇಬ್ಬರು ಬಂದಿದ್ದಾರೆ. ಇಲ್ಲಿ ಅಮ್ಮ ಮಗಳು ಇಬ್ಬರಿಗೆ ಫಸ್ಟು ಅಂತ ಹೇಳಿದರು ಮೇಕಪ್ಪು. ಬಟ್ ಇವತ್ತು ಬೆಳಿಗ್ಗೆ ಅವರು ಇನ್ನೂ ಒಂದು 3 ಮೆಂಬರ್ಸ್ ಎಕ್ಸ್ಟ್ರಾ ಆಗ್ತಾರೆ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಅದಕ್ಕೆ ಎಲ್ಲರೂ ಕೂಡ ಆನ್ ಟೈಮ್ಗೆ ರೆಡಿ ಆಗಬೇಕಲ್ವಾ ಅಂದ್ಬಿಟ್ಟು 3 ಮೆಂಬರ್ಸ್ ಬಂದಿದ್ದೀವಿ. ಈಗ ನಮ್ಮ ಸ್ಟೂಡೆಂಟ್ಸ್ ನೋಡ್ತಿರ್ಬೋದು ಹೇರ್ ಸ್ಟೈಲೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ. ಮೇಕಪ್ನು ಕೂಡ ಮಾಡಿದ್ದಾರೆ, ತೋರಿಸ್ತೀನಿ. ತುಂಬಾ ಖುಷಿ ಆಯಿತು ನನಗೆ ಇಷ್ಟು ಸಪೋರ್ಟ್ ಮಾಡ್ತಿರೋದ್ರಿಂದ. ಅವ್ರಿಗೂ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಹಾಗೆ ನನಗೂ ಕೂಡ ನನ್ನ ವರ್ಕಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಈಗ ನಮ್ಮ ಕ್ಲೈಂಟ್ಗೆ ನಮ್ಮ ವರ್ಕ್ ಏನು ಅನಿಸ್ತು ಅಂತ ಕೇಳೋಣ.
ಏನು ಅನಿಸ್ತಾ ಹೇಳಿ? ಹ್ಞೂ, ಏನು ಅನಿಸ್ತೈತೆ?
ಚೆನ್ನಾಗಿದೆ.
ಇಷ್ಟ ಆಯ್ತಾ? ನೀವೇ ಅಂತ ಅನ್ನಿಸ್ತಿದ್ದೀರಾ? ನೀವೇ ಅಂತ ಅನ್ನಿಸ್ತಿದ್ದೀರಾ?
ನಮ್ಮ ಕ್ಲೈಂಟ್ ಅಂತೂ ಫುಲ್ ಖುಷಿ ಆಗೋದ್ರು. ಫಸ್ಟ್ ಟೈಮ್ ನಾನು ಇಷ್ಟು ಚೆನ್ನಾಗಿ ಕಾಣಿಸ್ತಿರೋದು. ಎಷ್ಟೊಂದು ಸಲ ಮೇಕಪ್ ಎಲ್ಲ ಮಾಡಿಸ್ಕೊಂಡಿದ್ದೆ, ಬಟ್ ಇವತ್ತು ತುಂಬಾ ಇಷ್ಟ ಆಯಿತು ನನಗೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿದ್ರು. ಬಟ್ ಹೇಳಿದ್ನಲ್ಲ, ನಾನು ತುಂಬ ಸಲ ಹೇಳಿದ್ದೀನಿ ವೀಡಿಯೋದಲ್ಲಿ ಮಾತಾಡಿ ಅಂದರೆ ಎಷ್ಟೊಂದು ಜನ ಕಾನ್ಷಿಯಸ್ ಆಗಿಬಿಡ್ತಾರೆ. ಬಟ್ ಡೈರೆಕ್ಟಾಗಿ ನಮ್ಮ ಜೊತೆ ಅವ್ರು ಮಾತಾಡಬೇಕಾದ್ರೆ ಎಷ್ಟೊಂದು ಒಳ್ಳೆ ಕಾಂಪ್ಲಿಮೆಂಟ್ಸ್ನ ಕೊಟ್ಟಿರ್ತಾರೆ. ಅವ್ರನ್ನ ಕರೆಕ್ಟ್ ಟೈಮಿಗೆ ರೆಡಿ ಮಾಡಿಕೊಟ್ವಿ, ಫೋಟೋಶೂಟ್ಗೆ ಕಳಿಸ್ಕೊಟ್ವಿ. ಅವ್ರು ಹಿಂದಿನ ದಿನ ಕೂಡ ನನಗೇನು ರೆಡಿ ಆಗೋಕ್ಕೆ ಆಗಿರಲಿಲ್ಲ, ನಾನು ಹಿಂದಿನ ದಿನವೂ ಕೂಡ ನಿಮಗೆ ಬುಕ್ ಮಾಡ್ಕೋಬೇಕಿತ್ತು, ಗೊತ್ತಾಗಲಿಲ್ಲ ನಮಗೆ ಅಂತ ಹೇಳ್ತಾಯಿದ್ರು. ಪರವಾಗಿಲ್ಲ, ಓಕೆ, ಈಗಾದರೂ ಆಯ್ತಲ್ಲ ಅಂದ್ಬಿಟ್ಟು ಖುಷಿಪಟ್ಟರು. ಅವ್ರನ್ನ ಕಳಿಸ್ಕೊಟ್ಮೇಲೆ ಎಕ್ಸ್ಟ್ರಾ ಇನ್ನೂ ಒಂದು 3 ಮೆಂಬರ್ಸ್, 3 to 4 members ಇದ್ದರು. ಈಗ ಅವ್ರನ್ನೂ ಕೂಡ ರೆಡಿ ಮಾಡ್ತಿದ್ದೀವಿ. ಇವರು ಬಂದು ಅವರ ಮಗಳು. ತುಂಬಾ ಚೆನ್ನಾಗಿ ಕಾಸ್ಟ್ಯೂಮ್ನ ರೆಡಿ ಮಾಡಿಸ್ಕೊಂಡಿದ್ರು. ಅದಕ್ಕೆ ತಕ್ಕಾಗೆ ಅವ್ರದ್ದು ಒರಿಜಿನಲ್ ಹೇರಲ್ಲೇ ಹೇರ್ ಸ್ಟೈಲ್ ಮತ್ತು ಸಿಂಪಲ್ಲಾಗಿ ಅವರ ಏಜಿಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಮೇಕಪ್ನ ಇಲ್ಲಿ ಮಾಡಿ ಆ ಫ್ಲವರೆಲ್ಲ ಸೆಟ್ ಮಾಡಿ ಕೊಡ್ತಾಯಿದ್ದೀವಿ. ತುಂಬಾ ನ್ಯಾಚುರಲಾಗಿ ಮೇಕಪ್ ಚೆನ್ನಾಗಿ ಬಂದಿತ್ತು. ಹಾಗೆ ಹೇರ್ ಸ್ಟೈಲ್ ಕೂಡ ನೋಡ್ತಿರ್ಬೋದು, ಇದು ಒರಿಜಿನಲ್ ಹೇರ್ಗೆ ಮಾಡಿರೋವಂಥ ಹೇರ್ ಸ್ಟೈಲು. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು ಅವರು ಕೂಡ. ಲಾಸ್ಟಲ್ಲಿ ರಿವ್ಯೂ ಕೂಡ ಕೊಟ್ಟಿದ್ದಾರೆ, ತೋರಿಸ್ತೀನಿ ನಿಮಗೆ ಅವರು ಏನು ಹೇಳಿದ್ದಾರೆ ಅಂದ್ಬಿಟ್ಟು. ನಮಗೂ ಕೂಡ ಖುಷಿ ಆಯಿತು. ನಾವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರು ಅದಕ್ಕೆ ಈ ಥರ ಒಂದು ಕಸ್ಟಮರ್ ಕಡೆಯಿಂದ ನಮಗೆ ಒಂದು ಹ್ಯಾಪಿ ರಿವ್ಯೂ ಸಿಕ್ಕಿದಾಗ ನಿಜವಾಗ್ಲೂ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನೋಡ್ತಿರ್ಬೋದು ಡ್ರೆಸ್ ಎಲ್ಲ ಎಷ್ಟು ಚೆನ್ನಾಗಿ ಕಸ್ಟಮೈಸ್ ಮಾಡಿಸಿದ್ದಾರೆ ಅಂತ. ಇದು ನಮ್ಮ ಇಲ್ಲೇ ಕುಣಿಗಲಲ್ಲಿ ಖುಷ್ ಫ್ಯಾಷನ್ಸಲ್ಲಿ ಸ್ಯಾರಿನ ತಗೊಂಡು ಅವ್ರ ಹತ್ರನೇ ಸ್ಟಿಚ್ ಮಾಡಿಸಿರೋ ಅಂಥದ್ದು. ಚೆನ್ನಾಗಿತ್ತು, ಇಷ್ಟ ಆಯಿತು ಡ್ರೆಸ್ಸು. ಮತ್ತು ಅವರು ಸ್ಯಾರಿ ಹಾಕಿದ್ರಲ್ಲ ಅದೆಲ್ಲದೂ ಕೂಡ ಅಲ್ಲೇ ತಗೊಂಡಿದ್ದು ಅಂತ ಹೇಳ್ತಿದ್ರು. ಹಾಗೆ ಅವ್ರಿಗೆ ಪರಿಚಯ ಆಗಿರೋರಾಗಿರೋದ್ರಿಂದ ನಮಗೂ ಕೂಡ ಅವ್ರ ಕಡೆಯಿಂದನೇ ಈ ಒಂದು ಆರ್ಡರ್ ಸಿಕ್ಕಿದ್ದು. ಎಲ್ಲರನ್ನೂ ಕೂಡ ರೆಡಿ ಮಾಡಿ ಕಳಿಸಿದ್ವಿ. ಹಾಗೆ ಸ್ಯಾರಿ ಪ್ರೀ ಪ್ಲೀಟಿಂಗ್ ಕೂಡ ಮಾಡಿಕೊಡಿ ಅಂತ ಕೇಳಿದ್ರು. ಬಟ್ ಐರನ್ ಬಾಕ್ಸ್ ಇರಲಿಲ್ಲ ನಮಗೆ. ಅಲ್ಲಿ ಆನ್ ಸ್ಪಾಟಲ್ಲಿ ಎಷ್ಟು ಮಾಡೋಕ್ಕಾಗುತ್ತೆ ಅಷ್ಟನ್ನು ಮಾಡಿಕೊಟ್ಟು ಈಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ.
ಏನಂತೆ?
ಯಾರು ಹೇಳಿದ್ರು? ಯಾರು ಹೇಳಿದ್ರು? ಎಲ್ಲ ಚೆನ್ನಾಗಿ ಕಾಣ್ತಾವ್ರಾ? ಇಷ್ಟ ಆಯ್ತಾ? ಇಷ್ಟ ಆಯ್ತಾ? Okay, thank you.
ನಮ್ಮ ಪುಟಾಣಿ ಕ್ಲೈಂಟ್ ಅಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ರು. ಆ ವಿಡಿಯೋ ಮಾಡ್ತಾ ಇರೋದು ಅವ್ರಿಗೆ ಗೊತ್ತಿರಲಿಲ್ಲ, ಲಾಸ್ಟಲ್ಲಿ ವಿಡಿಯೋ ಮಾಡ್ತಿದ್ದೀನಿ ಅಂತ ಒಂದು ಒಳ್ಳೆ ಎಕ್ಸ್ಪ್ರೆಷನ್ ಕೊಟ್ಟರು. ನಮಗೂ ಕೂಡ ತುಂಬಾ ಖುಷಿ ಆಯಿತು. ಅಲ್ಲಿಂದ ನಾವು ವರ್ಕ್ನ ಮುಗಿಸ್ಕೊಂಡು ನಮ್ಮ ಅಕಾಡೆಮಿಗೆ ಬಂದ್ವಿ. ಇವತ್ತು ನಮ್ಮ ಸ್ಟೂಡೆಂಟ್ಸ್ಗೆ ಡಿಫ್ರೆಂಟ್ ಟೈಪ್ಸಲ್ಲಿ I makeup class ಇತ್ತು, ಹಾಗೆ ಕಲರ್ ಥಿಯರಿ ಕೂಡ ಇತ್ತು. ಪ್ರಾಕ್ಟಿಕಲ್ಲಾಗಿ ಇವತ್ತು ಕಲರ್ ಥಿಯರಿನ ಅವರು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಫಸ್ಟು ಕೈ ಮೇಲೆ ಯಾವ ರೀತಿ I ಶ್ಯಾಡೋನ ಬ್ಲೆಂಡ್ ಮಾಡಬೇಕು ಅನ್ನೋದನ್ನು ಪ್ರಾಕ್ಟೀಸ್ ಮಾಡಿಸಿ, ಹಾಗೆ ಯಾವ ಕಲರ್ ಜೊತೆ ಯಾವುದನ್ನು ಮಿಕ್ಸ್ ಮಾಡಿದ್ರೆ ಯಾವ ಕಲರ್ನ ನಾವು ಹೊಸದಾಗಿ ಕ್ರಿಯೇಟ್ ಮಾಡ್ಬೋದು ಅದ್ರ ಬಗ್ಗೆ ಎಲ್ಲ ಒಂದು ಐಡಿಯಾ ಬಂತು ಅಂತಲೇ ಹೇಳ್ಬೋದು. ಅದನ್ನು ಫಸ್ಟು ಅವ್ರ ಹ್ಯಾಂಡ್ ಮೇಲೆ ಪ್ರಾಕ್ಟೀಸ್ ಮಾಡಿಸಿ ಆಮೇಲೆ I dummy ಮೇಲೆ ನಾನು ಮಾಡಿಸ್ತೀನಿ. ಫಸ್ಟ್ನೇ ಬ್ಯಾಚಿಂದನೂ ಇದೇ ಥರ ನಾನು ಮಾಡ್ಕೊಂಡು ಬಂದಿರೋದು. ಈ ಥರ ಮಾಡೋದ್ರಿಂದ ಅವರಿಗೆ ತುಂಬಾ ಚೆನ್ನಾಗಿ I makeup ಅರ್ಥ ಆಗುತ್ತೆ, ಹಾಗೆ ಬ್ಲೆಂಡಿಂಗು ಕೂಡ ನೀಟಾಗಿ ಬರುತ್ತೆ. ಡೈರೆಕ್ಟಾಗಿ ಕಣ್ಮೇಲೆ ಮಾಡಿ ಅಂದಾಗ ಸ್ಕಿನ್ ಮೇಲೆ ಬ್ಲೆಂಡಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಫಸ್ಟು I dummy ಮೇಲೆ ಮಾಡಿಸಿ ಆಮೇಲೆ ನಾನು ಡೈರೆಕ್ಟಾಗಿ ಸ್ಕಿನ್ ಮೇಲೆ ಮಾಡಿಸ್ತೀನಿ. ಫಸ್ಟು ಒಂದು ರಿಸೆಪ್ಷನ್ ಲುಕ್ಕು I ಮೇಕಪ್ನ ಕ್ರಿಯೇಟ್ ಮಾಡಿದ್ರು. ಅದಾದಮೇಲೆ ಒಂದು ಮುಹೂರ್ತಮ್ ಲುಕ್ಕು, ಹಾಗೆ ಒಂದು ಸ್ಮೋಕಿ ಐಸ್ ಕೂಡ ಪ್ರಾಕ್ಟೀಸ್ ಮಾಡಿದ್ರು. ಅದಾದಮೇಲೆ ನೆಕ್ಸ್ಟ್ ಡೇಯಿಂದ ಒರಿಜಿನಲ್ ಆಗಿ ಐಸ್ ಮೇಲೆ I ಮೇಕಪ್ನ ಪ್ರಾಕ್ಟೀಸ್ ಮಾಡ್ತಾರೆ. ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಪ್ಲೀಸ್ ವೀಡಿಯೋಗೆ ಒಂದು ಲೈಕ್ ಮಾಡಿ. ಅದಾಗಿತ್ತು ಅವತ್ತಿನ ದಿನ. ಇದು ಬಂದು ನೆಕ್ಸ್ಟ್ ಡೇ ಶನಿವಾರ. ಹಿಂದಿನ ದಿನ ಪೂಜೆ ಸ್ವಲ್ಪ ಅರ್ಜೆಂಟಲ್ಲಿ ಗಡಿ ಬಿಡಿಯಲ್ಲಿ ಆಗೋಯ್ತು ಅಂದ್ಬಿಟ್ಟು ಇವತ್ತು ಕೂತ್ಕೊಂಡು ನಿಧಾನವಾಗಿ ಸಮಾಧಾನವಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ವರ್ಕಲ್ಲಿ ಎಷ್ಟೇ ಬ್ಯುಸಿ ಇದ್ದರೂ ಮನೆ ಕೆಲಸಗಳನ್ನ ಮತ್ತೆ ಬಿಡೋಕ್ಕಾಗಲ್ಲ ಅಲ್ವಾ, ಅದನ್ನು ಕೂಡ ಆನ್ ಟೈಮಿಗೆ ನಾವು ಮಾಡ್ತಾನೆ ಇರಬೇಕು. ಬಟ್ ನಾನು ಪ್ರತಿದಿನ ಡೈಲಿ ವ್ಲಾಗ್ ಅಂತ ಮಾಡೋಕ್ಕಾಗ್ತಿಲ್ಲ ಅಷ್ಟೇ. ವರ್ಕಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಎಷ್ಟಾಗುತ್ತೆ ಅಷ್ಟು ನನ್ನ ಕೈಲಿ ಮಾಡೋದಕ್ಕೆ ನಾನು ಕೂಡ ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಕ್ಲಾಸ್ಗೆ ಹೋದೆ. ಕ್ಲಾಸಲ್ಲಿ ಇವತ್ತು ನಾರ್ಮಲಾಗಿ ನಿನ್ನೆ ಏನು ನಾವು ಹೇಳ್ಕೊಟ್ಟಿದ್ವಿ ಅದು ಪ್ರಾಕ್ಟೀಸ್ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಇವತ್ತು ನಮ್ಮ ಕುಣಿಗಲ್ನ ದಿವ್ಯಾ ಹಾಲ್ನಲ್ಲಿ ಒಂದು ಬ್ರೈಡಲ್ ಮೇಕಪ್ ಬುಕ್ ಆಗಿತ್ತು. ಬ್ರೈಡ್ ಜೊತೆ ಇನ್ನೂ ಒಂದು 2 ಮೆಂಬರ್ಸ್ ಅವರ ಸಿಸ್ಟರ್ಸ್ ಕೂಡ ಬುಕ್ ಮಾಡ್ಕೊಂಡಿದ್ರು. ಈಗ ಅವ್ರಿಗೆ ಬಂದು ನಾವಿಲ್ಲಿ ರಿಸೆಪ್ಷನ್ಗೆ ರೆಡಿ ಮಾಡ್ತಾಯಿದ್ದೀವಿ. ಮೇಕಪ್ ಎಲ್ಲ ಸ್ಟಾರ್ಟ್ ಮಾಡಬೇಕಾದ್ರೆ ವೀಡಿಯೋ ಮಾಡೋ ಅಷ್ಟು ಟೈಮ್ ಇರಲಿಲ್ಲ, ಯಾಕಂದರೆ ಸ್ವಲ್ಪ ರಿಂಗ್ ಲೈಟ್ ಪ್ರಾಬ್ಲಮ್ ಆಯಿತು ಇಲ್ಲೂ ಕೂಡ ಇವತ್ತು. ಹಾಗಾಗಿ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಫಸ್ಟು ನಮ್ಮ ವರ್ಕ್ನ ಮುಗಿಸ್ಕೊಂಬಿಡೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಫೋಟೋದವರು ಬೇಗ ರೆಡಿ ಮಾಡಿ ಫೋಟೋಸ್ ಎಲ್ಲ ತಗೋಬೇಕಂತ ಹೇಳ್ತಾಯಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಅವ್ರಿಗೂ ಯಾಕೆ ನಾವು ತೊಂದರೆ ಕೊಡೋದು ಬೇಡ, ಕರೆಕ್ಟ್ ಟೈಮ್ಗೆ ನಮ್ಮ ಕೆಲಸನ ಮಾಡಿಬಿಡೋಣ ಅಂತ ಫಸ್ಟು ನಾನು ಬ್ರೈಡ್ನ ರೆಡಿ ಮಾಡಿ ಲಾಸ್ಟಲ್ಲಿ ಈಗ ಫೈನಲ್ ಟಚಪ್ನ ಕೊಡಬೇಕಾದ್ರೆ ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಇವತ್ತು ನಮ್ಮ ಜೊತೆ ವರ್ಕ್ ಮಾಡ್ತಿರೋರು ನನ್ನ 5th ಬ್ಯಾಚ್ನ ಸ್ಟೂಡೆಂಟ್ ಮೋನಿಶಾ ಮತ್ತು ಇನ್ನೊಬ್ಬರು ಜಯ ಅಂದ್ಬಿಟ್ಟು ಅವರು ವರ್ಕ್ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಇವತ್ತು ಟೀಮ್ ವರ್ಕ್ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಬರೀ ಬ್ರೈಡಲ್ಲ, ಜೊತೆಗೆ ಎಕ್ಸ್ಟ್ರಾ ಮೆಂಬರ್ಸ್ ಕೂಡ ಇರ್ತಾರೆ. ಹಂಗಾಗಿ ನಮ್ಮ ಸ್ಟೂಡೆಂಟ್ಸು ಕೂಡ ನಮ್ಮ ಜೊತೆ ಇವಾಗ ವರ್ಕ್ನ ಮಾಡ್ತಿದ್ದಾರೆ. ಫೈನಲಾಗಿ ನಮ್ಮ ಬ್ರೈಡ್ದು ಔಟ್ಪುಟ್ ಈ ಥರ ಬಂದಿತ್ತು. ನಾನು ಪರ್ಪಲ್ ಕಲರ್ ಜ್ಯುವೆಲರಿ ಉಡ್ಕೊಂಡು ತಂದಿದ್ದು ನೋಡಿ, ಇವರು ಕೂಡ ಕೇಳಿದರು ಪರ್ಪಲಲ್ಲೇ ಬೇಕಂತ. ಹಂಗಾಗಿ ಅದನ್ನು ತಂದಿದ್ದು ಕೂಡ ಇವತ್ತು ತುಂಬಾ ಚೆನ್ನಾಗಿ ಫೈನಲ್ ಆಗಿ ಔಟ್ಪುಟ್ ಈ ಥರ ಬಂದಿತ್ತು. ಹಾಗೆ ಈ ಥರ ಫ್ರೀ ಕರ್ಲ್ ಹೇರ್ ಸ್ಟೈಲ್ನ ಕೇಳಿದರು, ಅದನ್ನು ಕೂಡ ಎಲ್ಲ ಮಾಡಿಕೊಟ್ಟು ಫೈನಲ್ ಆಗಿ ಈಗ ಫೋಟೋಗ್ರಾಫರು ರಿಂಗ್ ಲೈಟ್ನ ತೊಗೊಂಬಂದರು, ಮೇಕಪ್ ಕ್ಲಿಪ್ಪಿಂಗ್ಸ್ನ ತೊಗೊತೀವಿ ಅಂದ್ಬಿಟ್ಟು. ಸರಿ ಆಯ್ತಂತ ಈಗ ಅವರಿಗೋಸ್ಕರ ಅಂತ ಮೇಕಪ್ ಶಾರ್ಟ್ಸ್ಗೆ ಮತ್ತೊಂದು ಸಲ ನಾವು ಟಚಪ್ನ ಮಾಡ್ತಾಯಿದ್ದೀವಿ. ಇಲ್ಲಿ ನಮಗೆ ಒಂದು ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದೇ ರೂಮಲ್ಲಿ ಇರ್ತೀವಿ ಬ್ರೈಡು ಮತ್ತು ನಾನ್ ಬ್ರೈಡ್ಸ್ ಎಲ್ಲ. ಬಟ್ ಅಲ್ಲಿ ಫೋಟೋಶೂಟ್ ಮಾಡಬೇಕಾದ್ರೆ ರೂಮ್ದು ಲೈಟೆಲ್ಲ ಆಫ್ ಮಾಡಿಬಿಡ್ತಾರೆ. ಜಸ್ಟ್ ರಿಂಗ್ ಲೈಟಲ್ಲಿ ಅವ್ರು ಫೋಟೋಶೂಟ್ನ ಮಾಡ್ಕೊತಿರ್ತಾರೆ. ನಾವು ಅಲ್ಲಿ ಮೇಕಪ್ ಕ್ಲಿಪ್ಪಿಂಗ್ಸ್ಗೆ ಕೂಡ ಟೈಮ್ ಕೊಡಬೇಕಾಗುತ್ತೆ. ಹಾಗೆ ಬೇರೆ ಇರುವಂಥ ಎಕ್ಸ್ಟ್ರಾ ಮೆಂಬರ್ಸು ವೆಯ್ಟ್ ಮಾಡ್ತಿರ್ತಾರೆ. ಕತ್ಲೆಯಲ್ಲಿ ಮೇಕಪ್ನು ಕೂಡ ಮಾಡೋಕ್ಕಾಗಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನನಗೆ ಅದೇ ಟೆನ್ಷನ್ ಆಗ್ತಿತ್ತು, ಏಕೆಂದರೆ ಹಿಂದೆ ಅವರ ಸಿಸ್ಟರ್ ಕೂಡ ವೆಯ್ಟ್ ಮಾಡ್ತಿದ್ರು ಮೇಕಪ್ಪಿಗೆ. ಬಟ್ ಇಲ್ಲಿ ನಾನು ಬ್ರೈಡ್ಗೆ ಮೇಕಪ್ ಎಷ್ಟೊತ್ತು ತಗೊಂಡು ನಾವು ಮಾಡೋದಕ್ಕೆ ಅಷ್ಟೊತ್ತೇ ಫೋಟೋಶೂಟ್ಗೂ ಕೂಡ ಟೈಮ್ ಆಗೋಯ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಇದನ್ನು ನಾವು ಕೊಡಲ್ಲ ಅಂತಲೂ ಅಲ್ಲಿ ಹೇಳೋಕ್ಕಾಗಲ್ಲ. ಯಾಕಂದರೆ ಎಲ್ಲರಿಗೂ ಬ್ರೈಡ್ಸ್ಗೆ ಒಂದು ಸ್ಪೆಷಲ್ ಡೇ ಆಗಿರುತ್ತೆ. ಅವರ ಒಂದು ಸ್ಪೆಷಲ್ ಡೇಯಲ್ಲಿ ಫೋಟೋಸ್ ಕೂಡ ಚೆನ್ನಾಗಿ ಬರಬೇಕು, ಅವ್ರು ಮೇಕಪ್ ಮಾಡಿಸ್ಕೊಳ್ಳೋದೇ ಫೋಟೋಸ್ ವೀಡಿಯೋಸ್ ಚೆನ್ನಾಗಿ ಬರಬೇಕು ಅಂತ. ಹಂಗಾಗಿ ಅದಕ್ಕೆ ಟೈಮ್ನು ಕೂಡ ಕೊಡಬೇಕಲ್ವಾ ಅಂತ ನನಗೂ ಕೂಡ ಒಂದು ಸಲ ಅನಿಸುತ್ತೆ. ನೋಡಿ, ನನಗೆ ಆ ಕಡೆನೇ ಟೆನ್ಷನ್ನು. ಅಲ್ಲಿ ಹೇರ್ ಸ್ಟೈಲ್ ಮಾಡ್ತಿದ್ದಾರೆ ನಮ್ಮ ಸ್ಟೂಡೆಂಟು, ಬಟ್ ನಮ್ಮ ಕ್ಲೈಂಟ್ ಬಂದು ಮೇಕಪ್ನ ನೀವೇ ಮಾಡಬೇಕಂತ ಕೇಳಿದರು. ಹಾಗೆ ಅವ್ರಿಗೆ ಪುಟಾಣಿ ಪಾಪು ಬೇರೆ ಇತ್ತು, ಆವಾಗವಾಗ ಅಳ್ತಾ ಇತ್ತು, ಅದನ್ನು ಕೂಡ ನೋಡ್ಕೊತಿದ್ರು. ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಗಡಿಬಿಡಿ ಗಾಬರಿ ಆ ಥರ ಜನಗಳೆಲ್ಲ ಓಡಾಡ್ತಿರ್ತಾರೆ. ಫೋಟೋಗ್ರಾಫರ್ಸ್ದು ನಮಗೂ ಕೂಡ ಫೋನ್ಗಳು ಬರ್ತಾ ಇರುತ್ತೆ, ಅದರಲ್ಲಿ ವೀಡಿಯೋನೂ ಮಾಡಬೇಕು, ನಮ್ಮ ಕ್ಲೈಂಟ್ಗೆ ನಮ್ಮ ವರ್ಕು ಸ್ಯಾಟಿಸ್ಫೈ ಕೂಡ ಮಾಡಿಕೊಡ್ಬೇಕು. ಎಷ್ಟು ಟೆನ್ಷನ್ ಇರುತ್ತೆ ಗೊತ್ತಾ? ನೋಡಿದವ್ರಿಗೆ ಅನಿಸುತ್ತೆ ಎಷ್ಟು ಈಸಿ ಇವ್ರ ಕೆಲಸ. ಅಲ್ಲೊಬ್ರು ಕೇಳಿದ್ರು ನಮಗೆ, ಏನು ಒಂದು ತಿಂಗಳಲ್ಲಿ ಎಷ್ಟು ಆರ್ಡ್ರ್ ಮಾಡ್ತೀರಾ ನೀವು, ಒಂದು ದಿನಕ್ಕೆ ಎಷ್ಟು ದುಡಿತೀರಾ ಅಂತೆಲ್ಲ ಕೇಳಿದ್ರು. ಬಟ್ ಇವು ದುಡಿತೀವಿ ಇಲ್ಲ ಅಂತಲ್ಲ, ಬಟ್ ಅದರಿಂದ ಅಷ್ಟೇ ಕಷ್ಟನೂ ಕೂಡ ಪಟ್ಟಿರ್ತೀವಿ. ಅದು ನಿಮಗೆ ಈ ಒಂದು ಫೀಲ್ಡಲ್ಲಿ ಇರೋರಿಗೆ ತುಂಬ ಚೆನ್ನಾಗಿ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. 5:30 ಅಷ್ಟರಲ್ಲಿ ನಾವು ಚೌಟ್ರಿಗೆ ಹೋಗಿದ್ವಿ. 6:30 ಅಷ್ಟರಲ್ಲಿ ನಮ್ಮ ಬ್ರೈಡ್ ಕಂಪ್ಲೀಟಾಗಿ ರೆಡಿಯಾಗಿದ್ದರು. ಹಾಗೆ ಅವ್ರದ್ದು ಇಂಡೋರ್ ಫೋಟೋಶೂಟ್ ಕೂಡ ಮುಗ್ದಿತ್ತು. ಮೇಕಪ್ ಕ್ಲಿಪ್ಪಿಂಗ್ಸ್ ಎಲ್ಲ ಮುಗಿಸ್ಕೊಂಡು ಈಗ ಅವರು ಔಟ್ಡೋರಲ್ಲಿ ಫೋಟೋಶೂಟ್ಗೆ ಹೋಗ್ತಿದ್ದಾರೆ. ನೋಡಿ, ಇನ್ನೂ ಕತ್ಲೆ ಆಗಿಲ್ಲ, ಬೆಳಕಿತ್ತು. ಬಟ್ ರೂಮಲ್ಲಿ ಮಾತ್ರ ಫುಲ್ಲು ಸೆಕೆ ಆಗ್ತಿತ್ತು, ಫುಲ್ ಕತ್ಲೆ ಕತ್ಲೆ ಥರ ಇತ್ತು. ರೂಮ್ ದೊಡ್ಡದಾಗೇ ಇದೆ, ಬಟ್ ಲೈಟಿಂಗ್ಸ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಹಾಗೆ ಫ್ಯಾನ್ ಕೂಡ ಎಲ್ಲ ಕಡೆ ಗಾಳಿ ಬರ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಆಗೋಯ್ತು. ಹಾಗೆ ಒಂದೇ ರೂಮಲ್ಲಿ ಇಷ್ಟು ಜನ ಇದ್ದಿದ್ರಿಂದ ಸಿಕ್ಕಾಪಟ್ಟೆ ಹಿಂಸೆ ಆಗೋಯ್ತು. ಯಾವಾಗ ರೂಮಿಂದ ಹೊರಗಡೆ ಹೋಗ್ತೀವಪ್ಪ ಅಂತ ಅನ್ನಿಸ್ತಿತ್ತು. ಈಗ ಎಲ್ಲ ಹೆಣ್ಮಕ್ಳೇ ಇರೋದ್ರಿಂದ ಓಪನ್ ಮಾಡಿಕೊಂಡು ಡೋರ್ನ ನಾವು ವರ್ಕ್ ಮಾಡೋಕ್ಕೂ ಕೂಡ ಆಗಲ್ಲ. ಸಖತ್ ಟೆನ್ಷನ್ ಆಗೋಯ್ತು ಇವತ್ತು ಅಂತಲೇ ಹೇಳ್ಬೋದು. ಈಗ ಸಮ್ಮರ್ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಸೆಕೆನೂ ಕೂಡ ಜಾಸ್ತಿ ಆಗಿ, ಜಾಸ್ತಿ ಜನ ಇದ್ದಾಗ ಇನ್ನೂ ಸೆಕೆ ಜಾಸ್ತಿ ಆಗಿಬಿಡುತ್ತೆ. ಫೈನಲ್ ಆಗಿ ಅವ್ರ ಸಿಸ್ಟರ್ಸ್ನು ಕೂಡ ಎಲ್ಲರನ್ನೂ ರೆಡಿ ಮಾಡಿ ಕಳಿಸಿದ್ವಿ. ಒಬ್ಬರು ಈಗ ಬಂದು ಎಕ್ಸ್ಟ್ರಾ ಸ್ಯಾರಿ ಡ್ರ್ಯಾಪಿಂಗ್ ಮತ್ತು ಹೇರ್ ಸ್ಟೈಲ್ನ ಕೇಳಿ ಮಾಡಿಸ್ಕೊಂಡು ಹೋದರು. 2 ಮೆಂಬರ್ಸ್ ಮಾಡಿಸ್ಕೊಂಡ್ರು. ಬಟ್ ಅಲ್ಲಿ ವೀಡಿಯೋ ಎಲ್ಲದನ್ನು ತೆಗಿಯೋಕ್ಕಾಗಲಿಲ್ಲ. ನಮ್ಮ ಸ್ಟೂಡೆಂಟ್ಸು ಕೂಡ ಇನ್ನು ಈಗ ಹೊಸ್ದಾಗಿ ನಮ್ಮ ಜೊತೆ ವರ್ಕ್ ಮಾಡ್ತಿರೋದ್ರಿಂದ ಅವ್ರಿಗೂ ಕೂಡ ಎಲ್ಲದೂ ಅಷ್ಟು ಐಡಿಯಾ ಇರಲ್ಲ. ನಾನು ಏನು ಹೇಳ್ತೀನೋ ಅದನ್ನು ಕ್ಲೀನಾಗಿ ಮಾಡ್ತಾರೆ ಅವರು ಕೂಡ. ಅಲ್ಲಿ ವರ್ಕ್ನ ಮುಗಿಸ್ಕೊಂಡು ಮನೆಗೆ ಬಂದು ರೆಸ್ಟ್ ಮಾಡಿದ್ವಿ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗು 9 ಗಂಟೆಗೆ ಮುಹೂರ್ತ ಇದ್ದಿದ್ದು. ಬಟ್ ನಾನು ಇವ್ರಿಗೆ ಸ್ವಲ್ಪ ಬೇಗ ರೆಡಿಯಾಗಿ ಅಂತ ಹೇಳಿದ್ದೆ. ಒಂದು 6ಗೆಲ್ಲ ಬರ್ತೀವಿ.
ಯಾಕಂದರೆ ಇವತ್ತು 3 ಲೊಕೇಶನಲ್ಲಿ ವರ್ಕ್ ಇದೆ. ಒಂದು ಕಡೆಗೆ ನನ್ನ ಸ್ಟೂಡೆಂಟ್ ಕಾವ್ಯ ಅವ್ರನ್ನ ಕಳಿಸಿದ್ದೀನಿ. ಕುಣಿಗಲ್ನ SVB choultry, Gavimath ಚೌಟ್ರಿಯಲ್ಲೂ ನಾನ್ ಬ್ರೈಡಲ್ ಮೇಕಪ್ ಇತ್ತು, ಅಲ್ಲಿಗೆ ಅವ್ರನ್ನ ಕಳಿಸಿದ್ದೆ. ಹಾಗೆ ಬೆಂಗಳೂರಲ್ಲಿ ಒಂದು ವರ್ಕ್ ಇತ್ತು, ಅಲ್ಲಿ ಷಷ್ಠಿ ಪೂರ್ತಿ ಫಂಕ್ಷನ್ಗೆ 3 ಜನಕ್ಕೆ ಮೇಕಪ್ನ ಕೇಳಿದ್ರು. ಅಲ್ಲಿಗೆ ನಮ್ಮ ಇನ್ನೊಬ್ಬರು ಸ್ಟೂಡೆಂಟ್ ನಂದಿನಿ ಮತ್ತು ಭವ್ಯ ಹೋಗಿದ್ದಾರೆ. ಹಾಗೆ ನಾವು ಇಲ್ಲಿ ಮೇಕಪ್ನ ಮುಗಿಸ್ಕೊಂಡು ಇವತ್ತು ಚನ್ನಪಟ್ಟಣಕ್ಕೆ ಹೋಗಬೇಕು. ಮದ್ದೂರು ಮದುವೆಗೆ ಮಾಡಿ ಮೇಕಪ್ನ ಮಾಡಿ ಬಂದಿದ್ವಲ್ಲ, ಲಾಸ್ಟ್ ವೀಡಿಯೋದಲ್ಲಿ ನೋಡಿದ್ರಲ್ಲ, ಒಂದು ಮುಹೂರ್ತ ಬ್ರೈಡ್ನ ಮಾಡಿದ್ವಲ್ಲ, ಅವ್ರದ್ದು ಇವತ್ತು ಬೀಗ್ರೂಟ ಫಂಕ್ಷನ್ ಇದೆ. ಅವರು ಒಂದೇ ಸಲ ಎಂಗೇಜ್ಮೆಂಟ್, ಮುಹೂರ್ತ ಮತ್ತು ಬೀಗ್ರೂಟ ಮೂರಕ್ಕ ಸೇರಿಸಿ ಬುಕ್ ಮಾಡ್ಕೊಂಡಿದ್ರು. ಅಲ್ಲಿಗೆ ಹೋಗೋದಿತ್ತು ಅಂದ್ಬಿಟ್ಟು ನಮ್ಮ ಕ್ಲೈಂಟ್ಗೆ ನಾನು ನಿನ್ನೆನೇ ಇನ್ಫಾರ್ಮ್ ಮಾಡಿದ್ದೆ, ಸ್ವಲ್ಪ ಬೇಗ ರೆಡಿಯಾಗಿ ಅಂತ. ಸರಿ ಆಯಿತು ಬನ್ನಿ ಅಂತ ಅವರು ಕೂಡ ಅರ್ಥ ಮಾಡಿಕೊಂಡು ಬನ್ನಿ ಅಂತ ಹೇಳಿದರು. ಇವಾಗ ಬಂದು ಬೇಗ ನಮ್ಮದು ಬ್ರೈಡಲ್ ವರ್ಕ್ನ ಮುಗಿಸಿದ್ವಿ. ಅದಾದಮೇಲೆ ಎಕ್ಸ್ಟ್ರಾ ನಾನ್ ಬ್ರೈಡಲ್ಸ್ನು ಕೂಡ ಮುಗಿಸ್ತಾ ಇದ್ದೀವಿ. ಇವಾಗ ಅಲ್ಲಿ ಇದ್ದಂಥ ಬ್ರೈಡ್ ಫ್ರೆಂಡ್ಸ್ಗೆ ಕೊಟ್ಟು ವೀಡಿಯೋನ ಮಾಡಿಸಿದ್ದು. ಮಾರ್ನಿಂಗ್ ನನ್ನ ಜೊತೆ ನನ್ನ ಸ್ಟೂಡೆಂಟ್ ಒಬ್ಬರು ಬಂದಿದ್ದರು. ಮತ್ತು ಕಾವ್ಯ ಅಲ್ಲಿ ವರ್ಕ್ನ ಮುಗಿಸ್ಕೊಂಡು ಬಂದು ಈ ಪುಟಾಣಿ ಕ್ಲೈಂಟ್ಗೆ ಮಗಿನ ಜಡೆನ ಹಾಕ್ಕೊಟ್ರು. ಇವರು ಅವರಮ್ಮ ನನ್ನ ಮಗಳಿಗೂ ಕೂಡ ಈ ಥರ ಹೇರ್ ಸ್ಟೈಲ್ ಮಾಡಿಕೊಡಿ ಅಂತ ಕೇಳಿದರು. ಅವ್ರ ಆಸೆನ ಯಾಕಾಗಲ್ಲ ಅಂತ ಹೇಳೋದು ಅಂದ್ಬಿಟ್ಟು ಅದನ್ನು ಕೂಡ ಮಾಡಿಕೊಟ್ವಿ.
ಅವರು ಕಂಪ್ಲೀಟ್ ಮಾಡಿಕೊಡ್ತಾರೆ ಸ್ಟೈಲ್. ಏನನ್ಸುತ್ತೆ ಹೇಳ್ಬಿಡಿ, ರಿವ್ಯೂ ಹೇಳಿ.
ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಹಾ.
ನೈಟ್ ಚೆನ್ನಾಗಿದೆ, ಈಗ ಚೆನ್ನಾಗಿದೆ? ಏನಾದರೂ ಒಂದು ಎರಡು ಲೈನ್ ಹೇಳಿ.
ಎರಡ್ ಟೈಮು ಚೆನ್ನಾಗಿತ್ತು, ಎರಡ್ ಟೈಮು ಚೆನ್ನಾಗಿತ್ತು.
ಇಷ್ಟ ಆಯ್ತಾ ನಿಮಗೆ? ಸ್ಯಾಟಿಸ್ಫೈ ಆಯ್ತಾ?
ಬ್ಯೂಟಿಫುಲ್ ಸ್ಯಾಟಿಸ್ಫೈ.
ಇವರು ಬ್ರೈಡ್ ಫ್ರೆಂಡು, ಏನು ಹೇಳಿ, ಏನನ್ನಿಸ್ತು?
ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ರು, ನ್ಯಾಚುರಲ್ ಆಗಿತ್ತು.
ಹ್ಞೂ, ಹೇಳಿ, ಪರವಾಗಿಲ್ಲ. ನೈಟ್ ಚೆನ್ನಾಗಿತ್ತಾ, ಈಗ ಚೆನ್ನಾಗಿದೆಯಾ?
ಎರಡು ಚೆನ್ನಾಗಿತ್ತು.
ಚೆನ್ನಾಗಿ ಇಷ್ಟ ಆಯ್ತಾ?
ಯಾ.
ಓಕೆ, thank you. ಹೊರಡೋಣ ನಾವು.
ಎಲ್ಲರದು ಮುಗ್ದಿತ್ತು. ಬಟ್ ಇವರು ಬ್ರೈಡ್ನ ಸಿಸ್ಟರು ಮಗು ಅಳ್ತಿದೆ ಅಂತ ಒಂದು ಸ್ವಲ್ಪ ಬ್ರೇಕ್ ತಗೊಂಡು ಎದ್ದೋದ್ರು, ಮತ್ತೆ ಬಂದರು. ಅದಕ್ಕೆ ನಮ್ಮ ಸ್ಟೂಡೆಂಟ್ನ ಅಲ್ಲಿ ನೀವು ಹೇರ್ ಸ್ಟೈಲ್ನ ಫ್ರಂಟೆಲ್ಲ ಆಗಿತ್ತು, ಬ್ಯಾಕ್ ಒಂದು ಮುಗಿಸ್ಬಿಟ್ಟು ಹೊರಡಿ ಅಂದ್ಬಿಟ್ಟು ಅವ್ರಿಗೆ ಅಲ್ಲಿ ಬಿಟ್ಟು ನಾವಿವಾಗ ಚನ್ನಪಟ್ಟಣ ಕಡೆ ಹೊರಟಿದ್ದೀವಿ. ಇಲ್ಲಿ ಬಂದು ನಮ್ಮ ಬ್ರೈಡ್ ಒಂದು 9:30 ಅಷ್ಟರಲ್ಲಿ ಬನ್ನಿ, ಒಂದು 10:30 11 ಅಷ್ಟರಲ್ಲಿ ನಾನು ರೆಡಿ ಇರಬೇಕಂತ ಹೇಳಿದರು. ಇಲ್ಲಿಂದ ಕುಣಿಗಲಿಂದ 65 ಕಿಲೋಮೀಟರ್ಸ್ ಆಗುತ್ತೆ. ಮಿನಿಮಮ್ ಅಂದರೂ 1 ಅವರ್ ಆದರೂ ಬೇಕು, ಎಷ್ಟೇ ಸ್ಪೀಡಾಗಿ ಹೋಗ್ತೀವಿ ಅಂದ್ರೂ. ಹಾಗಾಗಿ ಕರೆಕ್ಟ್ ಟೈಮಿಗೆ ಬಂದ್ವಿ. ಬಟ್ ನಮ್ಮ ಬ್ರೈಡ ಕೂಡ ಇನ್ನೂ ಬಂದೇ ಇರಲಿಲ್ಲ.
ಈಗ ಬರೋ ಊಟ.
ಸ್ವಲ್ಪ ಇಲ್ಲಿ ನಮಗೆ ರೆಸ್ಟ್ ಮಾಡೋಕ್ಕೆ ಟೈಮ್ ಸಿಕ್ತು. ಟಿಫನ್ನ ಬಾಕ್ಸಲ್ಲಿ ಹಾಕ್ಕೊಂಡು ತೊಗೊಂಬಂದಿದ್ರು ನಮ್ಮ ಮನೆಯವರು, ಅದನ್ನು ಹಾಗೆ ಕಾರಲ್ಲೇ ತಿನ್ಕೊಂಡು ಬಂದು ನಮ್ಮ ವರ್ಕ್ನ ನಾವು ಸ್ಟಾರ್ಟ್ ಮಾಡ್ಕೊಂಡ್ವಿ. ಕಾವ್ಯ ಕೂಡ ಇವತ್ತು ನನ್ನ ಜೊತೆಗೆ ಬಂದಿದ್ದಾರೆ. ಇವರ ಎಂಗೇಜ್ಮೆಂಟಲ್ಲಿ ಕಾವ್ಯ ಅವರೇ ಮೇಕಪ್ನ ಮಾಡಿದರು. ನಾನು ಅವಾಗ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಅವ್ರನ್ನ ಕಳಿಸ್ಕೊಟ್ಟಿದ್ದೆ. ಇವತ್ತು ಮದುವೆಯಲ್ಲಿ ನಾನು ಮಾಡಿದ್ದೆ. ಮತ್ತು ಇವತ್ತು ಬೀಗ್ರೂಟಕ್ಕೆ ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ. ಅವ್ರ ಹೇರ್ ಸ್ಟೈಲ್ನ ಮಾಡ್ಕೊಂಡ್ರು, ನಾನು ಮೇಕಪ್ನ ಮುಗಿಸ್ದೆ. ಸ್ಯಾರಿ ಮೇಕಪ್ ಎಲ್ಲ ಮುಗಿಸಿ, ಯಾಕಂದರೆ ಅವರು ಕೂಡ ಫೋಟೋಶೂಟ್ ಎಲ್ಲ ಮಾಡಿಸ್ಬೇಕಿತ್ತು. ಮುಹೂರ್ತಮ್ ದಿನ ಫೋಟೋಶೂಟ್ ಎಲ್ಲ ಮಾಡ್ಸೋಕ್ಕೆ ಕರೆಕ್ಟಾಗಿ ಆಗಿರಲಿಲ್ಲ, ಮೇಕಪ್ ಕ್ಲಿಪ್ಪಿಂಗ್ಸು ಕೂಡ ತಗೊಂಡಿರಲಿಲ್ಲ ಅಂದ್ಬಿಟ್ಟು ಇವತ್ತು ಮೇಕಪ್ ಶೂಟ್ ಎಲ್ಲ ಮಾಡಿಸ್ಬೇಕಂತ ಕೇಳಿದ್ರು. ಅವ್ರು ಕೇಳಿದ ಥರನೇ ಆನ್ ಟೈಮಿಗೆ ಕರೆಕ್ಟಾಗಿ ಅವ್ರನ್ನೂ ಕೂಡ ರೆಡಿ ಮಾಡಿ ಕೊಟ್ವಿ.
ಸಾಕಾ?
ಇವತ್ತಿಷ್ಟ
ಓಕೆನಾ ಈಗ? ಅದೇನು ಕಾಣಿಸ್ತಿಲ್ಲ ಹೇಳಿ.
ತುಂಬ ಚೆನ್ನಾಗಿದೆ. Thank you so much ಅಕ್ಕ.
ನಮ್ಮ ಹತ್ರ ಮೂರನೇ ಸಲ ಮೇಕಪ್ ಮಾಡಿಸ್ಕೊತೀರಲ್ಲ.
ನೆಕ್ಸ್ಟ್ ಸೀಮಂತಕ್ಕೆ ನೀವೇ.
ಸೀಮಂತಕ್ಕೆ ಜೋರಾಗಿ ಹೇಳಿ, ಸ್ವಲ್ಪ ಇಲ್ಲಿ ಕೇಳಿಸ್ಲಿ.
ಜೋರಾಗಿ. ನೆಕ್ಸ್ಟ್ ಸೀಮಂತಕ್ಕೂ ನೀವೇ ಮಾಡಬೇಕು.
Okay.
Thank you so much.
ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು.
Thank you ನಮ್ಮನ್ನು ಅಷ್ಟು ದೂರದಿಂದ ಕರೆಸಿದ್ದಕ್ಕೆ. ಖುಷಿ ಆಯ್ತಲ್ಲ ಬಂದಿದ್ದಕ್ಕೆ.
ಖುಷಿ.
Thank you.
Thank you ಅಕ್ಕ.
ನಮ್ಮ ಬ್ರೈಡ್ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ರು. ನೋಡ್ತಿರ್ಬೋದು ಫೈನಲ್ ಆಗಿ ಔಟ್ಪುಟ್ ಹೇಗೆ ಬಂದಿದೆ ಅಂತ. ಎಂಗೇಜ್ಮೆಂಟು, ಮುಹೂರ್ತ ಮತ್ತು ಬೀಗ್ರೂಟ ಮೂರರಲ್ಲೂ ಕೂಡ ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು. ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ತುಂಬಾ ಕ್ಯೂಟೆಸ್ಟ್ ಕ್ಲೈಂಟ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಅವ್ರನ್ನ ಮೀಟ್ ಮಾಡಿ, ಅವ್ರ ಜೊತೆ ವರ್ಕ್ ಮಾಡಿ ಕೂಡ ನಂಗೆ ತುಂಬಾ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಎಲ್ಲರನ್ನೂ ಮಾತಾಡಿಸ್ಕೊಂಡು, ಅಲ್ಲಿ ಬಂದವ್ರನ್ನೆಲ್ಲ ಮಾತಾಡಿಸ್ಕೊಂಡು, ಹಾಗೆ ನಮ್ಮನ್ನು ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿ ಕೇರ್ ಮಾಡಿದ್ರು. ನಿಜವಾಗ್ಲೂ ಹೆಣ್ಮಕ್ಳು ಇದ್ದರೆ ಈ ಥರ ಇರಬೇಕಪ್ಪ ಅಂತ ಅನ್ನಿಸ್ತು ನನಗೂ ಕೂಡ. ನಿಜ ತುಂಬಾ ಖುಷಿ ಆಯಿತು. ನೋಡೋಕ್ಕೆ ಚೆನ್ನಾಗಿದ್ದಾರೆ ಅಂತ ನಾನು ಹೇಳ್ತಿಲ್ಲ, ಅವರ ನೇಚರಲ್ಲೂ ಕೂಡ ಅಷ್ಟೇ ತುಂಬಾ ಇಷ್ಟ ಆಯಿತು ನನಗೆ ಅವರ ಒಂದು ಬಿಹೇವಿಯರಲ್ಲಿ. ಹಂಗಾಗಿ ನಾನು ಹೇಳ್ತಾ ಇದ್ದೀನಿ ಪದೇ ಪದೇ. ವಿಡಿಯೋ ಅವರು ಏನಾದರೂ ನೋಡ್ತಾ ಇದ್ದರೆ ಅವ್ರಿಗೆ ವಿಡಿಯೋ ಮೂಲಕ ಕೂಡ ನಮ್ಮನ್ನು ಚೂಸ್ ಮಾಡಿದ್ದಕ್ಕೆ Thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಳಿಸ್ತೀನಿ ಕಳಿಸ್ತೀನಿ. ಕಣ್ಬಿಡಿ ಕಣ್ಬಿಡಿ,
ಫೈನಲ್ ಆಗಿ ಅವರು ತುಂಬಾ ಸಿಂಪಲ್ಲಾಗಿ ಇವತ್ತು ನ್ಯಾಚುರಲಾಗಿ ಮೇಕಪ್ನ ಮಾಡಿಕೊಡಿ ಅಂತ ಕೇಳಿದರು.
ಮುಂದೆ ತಿರುಗಿ.
ಅದೇ ಥರನೇ ಮಾಡಿ ಕೊಟ್ಟಿದ್ವಿ. ಹಾಗೆ hair style, free hair style ಮಾಡಿ ಅಂತ ಕೇಳಿದ್ರು.
ಕಟ್ಟೆತ್ತಪ್ಪ, ಕಟ್ಟೆತ್ತೀನಿ.
ಮತ್ತು ಅವತ್ತು ಸಿಕ್ಕಾಬಟ್ಟೆ ಬಿಸಿಲಿತ್ತು, ಹಂಗಾಗಿ ಫ್ರೀ ಹೇರ್ ಸ್ಟೈಲ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ಥರ ಮೆಸ್ಸಿ ಹೇರ್ ಸ್ಟೈಲ್ನೇ ಮಾಡಿಬಿಡಿ ಅಂತ ಫೈನಲಾಗಿ ಅಲ್ಲಿ ಡಿಸೈಡ್ ಮಾಡಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಅದೇ ಥರ ಮಾಡಿಕೊಟ್ಟು ನಾವು ಅಲ್ಲಿಂದ ಹೊರಟ್ವಿ. ಊಟ ಮಾಡ್ಕೊಂಡೋಗಿ ಅಂತ ತುಂಬ ಬಲವಂತ ಮಾಡಿದ್ರು. ಬಟ್ ತುಂಬಾ ಟೈಮ್ ಇತ್ತು, ಇನ್ನೂ ಫಂಕ್ಷನ್ನೇ ಸ್ಟಾರ್ಟ್ ಆಗಿರಲಿಲ್ಲ, ರಿಸೆಪ್ಷನ್ ಕೂಡ ಇತ್ತು ಇವತ್ತು ಅವ್ರದ್ದು. ಅದಕ್ಕಿಂತ ಮುಂಚೆ ಸುಮ್ಮನೆ ಅಲ್ಲಿ ವೆಯ್ಟ್ ಮಾಡೋಕ್ಕೂ ಕೂಡ ಆಗಲ್ಲ ಅಂದ್ಬಿಟ್ಟು ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಬರ್ತಾ ಹಾಗೆ ಆನ್ the ವೇಯಲ್ಲಿ ವೈಶಾಲಿ ಹೋಟೆಲ್ ಸಿಕ್ತು, ಅಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಇಳಿದ್ವಿ. ಬೆಳಗ್ಗೆನೂ ಕೂಡ ಸ್ವಲ್ಪನೇ ತಿಂಡಿ ತಿಂದಿದ್ದು, ಹಿಂದಿನ ದಿನ ಕೂಡ ಸರಿಯಾಗಿ ಊಟ ಮಾಡೋಕ್ಕಾಗಿರಲಿಲ್ಲ. ಫುಲ್ಲು ವರ್ಕಲ್ಲಿ ಬ್ಯುಸಿ ಆಗಿರೋದ್ರಿಂದ ಕರೆಕ್ಟಾಗಿ ಫುಲ್ಲು ಒಂದು ಟೈಮಿಗೆ ಇಷ್ಟು ಅಂತ ಅಡುಗೆನೂ ಕೂಡ ಸರಿಯಾಗಿ ಮಾಡ್ಕೊಂಡು ತಿನ್ನೋಕ್ಕಾಗ್ತಿಲ್ಲ, ಟೈಮ್ ಸಾಕಾಗ್ತಿಲ್ಲ. ಹಂಗಾಗಿ ಫುಲ್ ನಂಗೆ ಹೊಟ್ಟೆ ಹಸಿವು ಆಗ್ಬಿಟ್ಟಿತ್ತು. ಸರಿ ಇಲ್ಲೇ ಇವತ್ತು ಸಂಡೇ ಕೂಡ ಆಗಿದ್ರಿಂದ ಹೇಗೋ ನಾನ್ ವೆಜ್ನೇ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಮನೆಯವರು ಇಲ್ಲೇ ನಿಲ್ಲಿಸಿದ್ರು. ಸರಿ ಅಷ್ಟರಲ್ಲಿ 20 ಮಿನಿಟ್ಸ್ ಅಲ್ಲಿ ಕೂಡ ಕಾಯಿಸ್ಬಿಟ್ರು. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು, ಕಾಯಿಸಿದ್ರು. ಬಟ್ ಅಷ್ಟರಲ್ಲಿ ನಾನು ಇವತ್ತಿಂದು ವರ್ಕ್ ಏನಿತ್ತು ಅದನ್ನು ಎಡಿಟ್ ಮಾಡಿ ಅಪ್ಲೋಡೆಲ್ಲ ಮುಗಿಸ್ಕೊಂಡೆ. ಅಷ್ಟರಲ್ಲಿ ನಾವು ಆರ್ಡ್ರ್ ಮಾಡಿದಂಥ ಊಟ ಕೂಡ ಬಂತು. ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಸ್ವಲ್ಪ ಪ್ರೈಸ್ ಜಾಸ್ತಿ ಆಯ್ತಂತ ಅನ್ನಿಸ್ತು. ಹೊಸ್ದಾಗಿ ಡ್ರ್ಯಾಗನ್ ಚಿಕನ್ನ ಟ್ರೈ ಮಾಡಿದ್ವಿ, ಎಗ್ ಫ್ರೈಡ್ ರೈಸ್, ಈ ಥರ ಬಟರ್ ಕುಲ್ಚಾ ಮತ್ತು ಬಟರ್ ರೋಟಿ ನನ್ನ ಫೇವ್ರೇಟು. ಹಾಗೆ ಬಟರ್ ಚಿಕನ್ನ ತಗೊಂಡಿದ್ವಿ ಜೊತೆಲಿ, ಚೆನ್ನಾಗಿತ್ತು ಎಲ್ಲದೂ ಕೂಡ, ಫುಲ್ ಖುಷಿ ಆಯಿತು. ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮೂರ ಕಡೆ ನಾವು ವಾಪಸ್ ಬಂದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.